ಸರ್, ಈಗ ಇಷ್ಟೇನೆ. ನಾನು ನಾನು ರಾಜ್ಯದಲ್ಲಿ ಕಳೆದ ನಲವತ್ತು ವರ್ಷದಿಂದ ರಾಜಕಾರಣದಲ್ಲಿದ್ದೀನಿ. ಇಪ್ಪತ್ತೈದು ವರ್ಷ ಶಾಸಕನಾಗಿ ಕೆಲಸ ಮಾಡಿದ್ದೀನಿ. ನನಗೆ ಕಾನೂನು ಬಗ್ಗೆ ಗೌರವ ಇದೆ, ದೇವ್ರ ಬಗ್ಗೆ ನನಗೆ ನಂಬಿಕೆ ಇದೆ, ಅಷ್ಟೇ. ನಾನು ಇನ್ನೇನು ಹೇಳಕ್ಕೆ ಹೋಗಲ್ಲ. ಈಗ ಕೋರ್ಟಲ್ಲಿರುವ ನಾನು ಯಾವುದೇ ವಿಷಯಕ್ಕೆ ನಾನು ರಿಯಾಕ್ಟ್ ಮಾಡೋದು
ಅಲ್ಲ, ಮಂಜುನಾಥ ಸ್ವಾಮಿ ಭಕ್ತರು ನೀವು, ತುಂಬಾ ಸಲ ಬಂದಿದ್ದೀರಿ.
ನಾನು ಈಗ
ಈ ಸಲ ಸಂಕಷ್ಟದ ಸಮಯ.
ಸಂಕಷ್ಟ ಎದುರಾಗಿತ್ತು.
ಈಗ ಮಂಜುನಾಥ ಸ್ವಾಮಿನೇ ನನಗೆ ದೇವ್ ಇದೆ. ನನಗೆ ಎಲ್ಲ ಕ್ಷೇತ್ರಗಳು ಅದಕ್ಕಿಂತ ಹೆಚ್ಚಾಗಿ ಮಂಜುನಾಥ ಇವತ್ತು ಸೋಮವಾರ ಇದೆ, ಮಂಜುನಾಥನ ದರ್ಶನ ಮಾಡಿದ್ದೀನಿ. ಎಲ್ಲ ಮಂಜುನಾಥನ ಬಿಡುತ್ತೆ.
ಸರ್, ತುಂಬಾ ಸಲ ಬಂದಿದ್ದೀರಿ, ಸಚಿವರಾದ್ಮೇಲೆ ಸಚಿವರಾದಾಗ ಕೂಡ ಇಲ್ಲಿ ಬಂದಿದ್ದೀರಿ.
ಸರ್ ಈಗ ಮೇ ಸರಿ ಸರಿ
ಸಚಿವರಾಗೂ ಮಾಡಿದ್ದೀನಿ, ಎಲ್ಲ ಥರ ಇದೆ.
ಸರ್ ಈಗ ಮೇ
ಸರ್,
ನಿಮ್ಮ ಆಶೀರ್ವಾದ,
ಮೂ ಸರ್
ಎಷ್ಟು ನಂಬಿಕೆ ಇದೆ ಸರ್ ಮಂಜುನಾಥ ಸ್ವಾಮಿ ಮೇಲೆ?
ರಾಜ್ಯದ ಜನತೆಯ ಮೇಲೆ, ನನ್ನ ನ್ಯಾಯಾಲಯದ ಬಗ್ಗೆ ನನಗೆ ನಂಬಿಕೆ ಇದೆ.
ಸರ್ ಈಗ ಮೇ ಮೂವತ್ತಕ್ಕೆ ಹಾಸನ ಚಲೋ ಅಂತ ಹೇಳಿ ಕಾರ್ಯಕ್ರಮ ಮಾಡ್ತಿದ್ದಾರೆ.
ಸರ್, ಮಂಜುನಾಥ ಸ್ವಾಮಿ ಮೇಲೆ ಎಷ್ಟು?
ಗೊತ್ತಿಲ್ಲ ಸರ್, ಅದೆಲ್ಲ ನನಗೆ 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 ಅದ್ರ ಬಗ್ಗೆ ಏನು ಗೊತ್ತಿಲ್ಲ ಸರ್.
ಸರ್, ಈಗ ದೇವೇಗೌಡರು ಪತ್ರ ಬರ್ದಿರೋ ಬಗ್ಗೆ, ಆ ಬಗ್ಗೆ ನೀವು
ನಾನು ಬಾಕಿ ಏನು ರಿಯಾಕ್ಟ್
ಸರ್ ಮತ್ತೆ ಬರ್ತೀರಾ ಸರ್ ಈ ಕಡೆ? ಒಂದು ನಿಮಿಷ ಅಲ್ಲ
ಇಲ್ಲ, ಆದ್ಮೇಲೆ ಬರ್ತೀನಿ. ನಾನೇನು ಯಾವಾಗಲೂ ಬರ್ತಾನೆ ಇರ್ತೀನಿ,
ಸರ್, ಎಲ್ಲ ಫ್ಯಾಮಿಲಿ ಜೊತೆ ಬರ್ತೀರಿ?
ಬರ್ತೀನಿ ಬರ್ತೀನಿ ಬರ್ದಲ್ಲಿ ಏನು ನಮಗೇನು ಸರ್. ಈಗ ಇಷ್ಟೇನೆ. ನಾನು ನಾನು ರಾಜ್ಯದಲ್ಲಿ ಕಳೆದ ನಲವತ್ತು ವರ್ಷದಿಂದ ರಾಜಕಾರಣದಲ್ಲಿದ್ದೀನಿ. ಇಪ್ಪತ್ತೈದು ವರ್ಷ ಶಾಸಕನಾಗಿ ಕೆಲಸ ಮಾಡಿದ್ದೀನಿ. ನನಗೆ ಕಾನೂನು ಬಗ್ಗೆ ಗೌರವ ಇದೆ, ದೇವ್ರ ಬಗ್ಗೆ ನನಗೆ ನಂಬಿಕೆ ಇದೆ, ಅಷ್ಟೇ. ನಾನು ಇನ್ನೇನು ಹೇಳಕ್ಕೆ ಹೋಗಲ್ಲ. ಈಗ ಕೋರ್ಟಲ್ಲಿರುವ ನಾನು ಯಾವುದೇ ವಿಷಯಕ್ಕೆ ನಾನು ರಿಯಾಕ್ಟ್ ಮಾಡೋದು
ಅಲ್ಲ, ಮಂಜುನಾಥ ಸ್ವಾಮಿ ಭಕ್ತರು ನೀವು, ತುಂಬಾ ಸಲ ಬಂದಿದ್ದೀರಿ.
ನಾನು ಈಗ
ಈ ಸಲ ಸಂಕಷ್ಟದ ಸಮಯ.
ಸಂಕಷ್ಟ ಎದುರಾಗಿತ್ತು.
ಈಗ ಮಂಜುನಾಥ ಸ್ವಾಮಿನೇ ನನಗೆ ದೇವ್ ಇದೆ. ನನಗೆ ಎಲ್ಲ ಕ್ಷೇತ್ರಗಳು ಅದಕ್ಕಿಂತ ಹೆಚ್ಚಾಗಿ ಮಂಜುನಾಥ ಇವತ್ತು ಸೋಮವಾರ ಇದೆ, ಮಂಜುನಾಥನ ದರ್ಶನ ಮಾಡಿದ್ದೀನಿ. ಎಲ್ಲ ಮಂಜುನಾಥನ ಬಿಡುತ್ತೆ.
ಸರ್, ತುಂಬಾ ಸಲ ಬಂದಿದ್ದೀರಿ, ಸಚಿವರಾದ್ಮೇಲೆ ಸಚಿವರಾದಾಗ ಕೂಡ ಇಲ್ಲಿ ಬಂದಿದ್ದೀರಿ.
ಸರ್ ಈಗ ಮೇ ಸರಿ ಸರಿ
ಸಚಿವರಾಗೂ ಮಾಡಿದ್ದೀನಿ, ಎಲ್ಲ ಥರ ಇದೆ.
ಸರ್ ಈಗ ಮೇ
ಸರ್,
ನಿಮ್ಮ ಆಶೀರ್ವಾದ,
ಮೂ ಸರ್
ಎಷ್ಟು ನಂಬಿಕೆ ಇದೆ ಸರ್ ಮಂಜುನಾಥ ಸ್ವಾಮಿ ಮೇಲೆ?
ರಾಜ್ಯದ ಜನತೆಯ ಮೇಲೆ, ನನ್ನ ನ್ಯಾಯಾಲಯದ ಬಗ್ಗೆ ನನಗೆ ನಂಬಿಕೆ ಇದೆ.
ಸರ್ ಈಗ ಮೇ ಮೂವತ್ತಕ್ಕೆ ಹಾಸನ ಚಲೋ ಅಂತ ಹೇಳಿ ಕಾರ್ಯಕ್ರಮ ಮಾಡ್ತಿದ್ದಾರೆ.
ಸರ್, ಮಂಜುನಾಥ ಸ್ವಾಮಿ ಮೇಲೆ ಎಷ್ಟು?
ಗೊತ್ತಿಲ್ಲ ಸರ್, ಅದೆಲ್ಲ ನನಗೆ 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 ಅದ್ರ ಬಗ್ಗೆ ಏನು ಗೊತ್ತಿಲ್ಲ ಸರ್.
ಸರ್, ಈಗ ದೇವೇಗೌಡರು ಪತ್ರ ಬರ್ದಿರೋ ಬಗ್ಗೆ, ಆ ಬಗ್ಗೆ ನೀವು
ನಾನು ಬಾಕಿ ಏನು ರಿಯಾಕ್ಟ್
ಸರ್ ಮತ್ತೆ ಬರ್ತೀರಾ ಸರ್ ಈ ಕಡೆ? ಒಂದು ನಿಮಿಷ ಅಲ್ಲ
ಇಲ್ಲ, ಆದ್ಮೇಲೆ ಬರ್ತೀನಿ. ನಾನೇನು ಯಾವಾಗಲೂ ಬರ್ತಾನೆ ಇರ್ತೀನಿ,
ಸರ್, ಎಲ್ಲ ಫ್ಯಾಮಿಲಿ ಜೊತೆ ಬರ್ತೀರಿ?
ಬರ್ತೀನಿ ಬರ್ತೀನಿ ಬರ್ದಲ್ಲಿ ಏನು ನಮಗೇನು.
ಕ್ಷಣ ಕ್ಷಣದ ಸುದ್ದಿಗಾಗಿ News eighty one Kannada YouTube channel subscribe ಮಾಡಿ, ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.